ತಹಸೀಲ್ದಾರ್ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿವಿ, ನಮ್ಮ ನೋವು ಹಿಂಗದೆ ಅಂತೇಳಿ. ಅವರು ತಾಲೂಕಾ ದಂಡಾಧಿಕಾರಿಗಳು, ಅವ್ರಿಗೂ ಸಹ ಏನಪ್ಪ ಅಂದ್ರೆ ಏನ್ ಮಾಡಕತ್ತಾರ ಅಂತ ಗೊತ್ತಿಲ್ಲ. ನಾವು ಪೊಲೀಸ್ ಸ್ಟೇಷನ್ ಸಹ ಏನಪ್ಪ ಅಂದ್ರೆ
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದಿಂದ ಪ್ರತಿಭಟನೆ.
ಪಂಚಾಯತ್ ನೌಕರರ ಬೇಡಿಕೆಗಳು ಈಡೇರಲೇಬೇಕು. ಗ್ರಾಮ ಪಂಚಾಯತ್ ನೌಕರರ ಬೇಡಿಕೆಗಳು ಈಡೇರಲೇಬೇಕು. ಗ್ರಾಮ ಪಂಚಾಯತ್ ನೌಕರರ ಸಂಘಕ್ಕೆ.
ಮಾನ್ವಿ ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸಿಐಟಿಯು ಸಂಯೋಜಿತ ತಾಲೂಕು ಘಟಕದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಡೆದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಂಗಳವಾರದಂದು ನಡೆಸಿದ್ರು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಎಚ್ ಶರ್ಫುದ್ದೀನ್ ಪೋತ್ನಾಳ್, ತಾಲೂಕು ಅಧ್ಯಕ್ಷರಾದ ಅಂಬಣ್ಣ ನಾಯಕ ಬ್ಯಾಗವಾಟ ಮಾತನಾಡಿ, ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಹಲವಾರು ತಿಂಗಳಿನಿಂದ ವೇತನವನ್ನ ಬಾಕಿ ಉಳಿಸಿಕೊಂಡಿರೋದ್ರಿಂದ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಜೀವನ ನಡೆಸುವುದಕ್ಕೆ ಕಷ್ಟವಾಗಿದೆ. ಆದ್ದರಿಂದ ಕೂಡಲೇ ಬಾಕಿ ಉಳಿಸಿಕೊಂಡಿರುವ ವೇತನವನ್ನ ಶೀಘ್ರದಲ್ಲಿಯೇ ಪಾವತಿಸಬೇಕು. ಸರ್ಕಾರದ ಆದೇಶದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ 15ನೇ ಹಣಕಾಸು ಅನುದಾನದಲ್ಲಿ ಪ್ರತಿ ತಿಂಗಳು 5ನೇ ತಾರೀಕಿನ ಒಳಗಾಗಿ ವೇತನವನ್ನ ಪಾವತಿಸುವುದಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಸೇವಾ ಅವಧಿಯಲ್ಲಿ ಮರಣ ಹೊಂದಿದ ಸಿಬ್ಬಂದಿಯ ಕುಟುಂಬಸ್ಥರಲ್ಲಿ ನಿಯಮಾನುಸಾರ ಒಬ್ಬರನ್ನ ಕೆಲಸಕ್ಕೆ ಸೇರಿಸಿಕೊಳ್ಳಬೇಕು. ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಿಗೆ ಜೀವ ವಿಮೆಯ ವ್ಯವಸ್ಥೆ ಮಾಡಬೇಕು. ಪಿಂಚಣಿ ಹೊಂದಿದವರಿಗೆ ಉಪಧನ ನೀಡಬೇಕು. ಗ್ರಾಮ ಪಂಚಾಯಿತಿಗಳಲ್ಲಿ ನಿತ್ಯ ಧ್ವಜಾರೋಹಣ ಮಾಡುವ ಸಿಬ್ಬಂದಿಗಳಿಗೆ ಭತ್ಯೆ ನೀಡಬೇಕು. ಸಿಬ್ಬಂದಿಗಳ ಮೇಲೆ ದೂರು ಬಂದರೂ ಕೂಡ ವೇತನವನ್ನ ನಿಲ್ಲಿಸಬಾರದು ಎಂದು ಒತ್ತಾಯಿಸಿದ್ರು.
ಏನಂದ್ರೆ ನಮ್ಮ ಸಮಸ್ಯೆಗಳನ್ನ ಅಧಿಕಾರಿಗಳ ಮುಂದೆ ತೋಡಿಕೊಂಡ್ರು ಅಧಿಕಾರಿಗಳು ನಮ್ಗೆ ಯಾವುದೇ ಸ್ಪಂದನೆ ನೀಡಿಲ್ಲ. ಹಂಗಾಗಿ ನಾವು ಇವತ್ತು ಸೇರಿದ್ದೀವಿ. ಮತ್ತು ನಾವು ತಾಲೂಕಿನಲ್ಲಿ ಸುಮಾರು 160ರಿಂದ 170 ಜನ ಇರೋ ಜನ ಇವತ್ತು ಎಣಿಕೆಷ್ಟು ಸೇರಿವಂದ್ರೆ ಇದಕ್ಕೆ ಮೂಲ ಕಾರಣ ಅಧಿಕಾರಿಗಳಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನನಗೆ ನಿನ್ನೆಲ್ಲಿಂದ ಎಲ್ಲ ಇಲಾಖೆಗಳಿಂದ ಒತ್ತಡ ತರ್ತಾ ಇದ್ದಾರೆ, ಧರಣಿ ನಿಲ್ಸ್ರಿ, ಧರಣಿ ನಿಲ್ಸ್ರಿ ಅಂತೇಳಿ. ಇವತ್ತು PDOಗಳ ಮುಖಾಂತರ ನಮ್ಮ ಸಿಬ್ಬಂದಿಗಳ ಮೇಲೆ ಒತ್ತಡ ಹಾಕಿ ಜನ ಸೇರಿಸಿದಂಗೆ ಮಾಡಿದ್ದಾರೆ. ನಾವು ನಿನ್ನೆಲ್ಲಿಂದ ಹೇಳಿದ್ರೆ ಎಲ್ಲರೂ ಬರ್ತು ಅಂತ ಹೇಳಿದವರು ಇವತ್ತು ಬಂದಿಲ್ಲ. ಹಂಗಾಗಿ ನಾವು ಇವತ್ತು ಧರಣಿ ಮಾಡಲು ಕಾರಣ ಏನಂದ್ರೆ, ಸುಮಾರು ನಮ್ಮ ತಾಲೂಕು ಅಧಿಕಾರಿಗಳಾಗಿರ್ಬೋದು ಮತ್ತು PDOಗಳ ಆಗಿರ್ಬೋದು, ಸರ್ಕಾರದ ಆದೇಶಗಳನ್ನು ಪಾಲಿಸ್ತಾ ಇಲ್ಲ. 15 ಹಣಕಾಸಿನಲ್ಲಿ ಸರ್ಕಾರ ವಾಟರ್ ಮ್ಯಾನ್ಗಳಿಗೆ ವೇತನ ಮಾಡ್ರಿ ಅಂತೇಳಿ ಕೊಟ್ರೆ, ಆದೇಶ ಮಾಡಿದ್ರೆ ಆ ಆದೇಶವನ್ನು ಪಾಲಿಸ್ತಾ ಇಲ್ಲ. ಮತ್ತು ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡ್ತಿದ್ದಾರೆ ಕೆಲವು PDOಗಳು ಮತ್ತು ಸಿಬ್ಬಂದಿಗಳನ್ನ ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಮಾನ್ವಿ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ಎಲ್ಲಾ ಸಮಸ್ಯೆಗಳು ತೋಡಿಕೊಂಡ್ರು. ನಾವು ದಿನಾಂಕ 11 11-11-2025ರಂದು ಎಲ್ಲ ನಮಗೆ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಮನವಿ ಪತ್ರ ಕೊಟ್ಟರು ಯಾವುದೇ ಸ್ಪಂದನೆ ಮಾಡೋದಕ್ಕಾಗಿ ನಾವು ಇವತ್ತು ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ಅನಿರ್ದಿಷ್ಟ ಧರಣಿ ನಾವು ನಿಲ್ಲಿಸೋದಿಲ್ಲ. ಇವತ್ತೇನಾದರೂ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ನೀಡಲಿದ್ರೆ ನಾಳೆಯಿಂದ ಹಿಡಿದು ನಾವು ಎಲ್ಲಾ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ತಾಲೂಕು ಪಂಚಾಯತಿ ಮುಂದೆ ಧರಣಿ ಮಾಡ್ತೇವೆ ಅಂತೇಳಿ ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ದಿಢೀರ್ನ ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದಲ್ಲ ಇದು. 10 ಹಲವು ಬಾರಿ ನಾವು ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ಖುದ್ದಾಗಿ ಭೇಟಿಯಾಗಿ ನಮ್ಮ ಸಂಘದ ಪದಾಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ರಿ, ವಿಶೇಷವಾಗಿ 30-40 ತಿಂಗಳ ಒಂದು ವೇತನ ನಿಂತಿದೆ ನಮ್ಮ ನೌಕರ ಬಂಧುಗಳದು. ಹಿಂಗಾಗಿ ಆ 30 ತಿಂಗಳ 40 ತಿಂಗಳ ನಿಂತಿರ್ತಕ್ಕಂಥ ವೇತನ ತಕ್ಷಣ ಪಾವತಿಗೆ ಒತ್ತಾಯಿಸಿ ಹಲವು ಬಾರಿ ನಾವು ಮೌಖಿಕವಾಗಿ ಮಾತನಾಡಿದ್ವಿ ಮತ್ತು ಲಿಖಿತವಾಗಿ 11-11-25ರಂದು ಇದೇ ನವೆಂಬರ್ 11ರಂದು ನಾವು ಒಂದು ಲಿಖಿತ ಮನವಿ ಪತ್ರ ಕೊಟ್ಟು ಅವರಿಗೆ ಮನವಿ ಮಾಡಿಕೊಂಡಿದ್ವಿ. ಸರ, ನಮ್ಗೆ ಹಿಂಗ ಬಹಳ ತೊಂದರೆ ಇದೆ, ದಯವಿಟ್ಟು ನಮ್ದು ವೇತನವನ್ನೇನಪ್ಪ ಅಂದ್ರೆಗಿನ ಪಾವತಿ ಮಾಡೋದಕ್ಕೆ PDOಗಳಿಗೆ ಆರ್ಡರ್ ಮಾಡಬೇಕು, ಇಲ್ಲದೇ ಇದ್ರೆ ನಾವು 21ನೇ ತಾರೀಕಿನಿಂದ ಅನಿರ್ದಿಷ್ಟ ಹೋರಾಟನ ನಾವು ಹಾಕ್ಕೊಂತೀವಿ ಅಂತೇಳಿ ನಾವು ಒಂದು ಮನವಿ ಪತ್ರ ಕೊಟ್ಟಿದ್ವಿ. ಆದ್ರೂ ಸಹ ನಮಗೆ ನಮ್ಮ ಮನವಿಗೆ ಯಾವುದೇ ಸ್ಪಂದನೆ ಇವತ್ತು ಮಾಡಲಾರ್ದೆ ಇವತ್ತು ಅನಿವಾರ್ಯವಾಗಿ ನಾವು ಇವತ್ತು 21 ಅಂತಂದಿದ್ದು ನಾವು 25ರಿಂದ ಇವತ್ತು ಇಲ್ಲಿ ಅನಿರ್ದಿಷ್ಟ ಹೋರಾಟ ಏನಪ್ಪ ಅಂದ್ರೆ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಆದರೆ ಇವತ್ತು ನಾವು 25 ಇವತ್ತು ನಾವು ಇವತ್ತು ಹೋರಾಟ ಪ್ರಾರಂಭ ಮಾಡ್ತಿರ್ಬೇಕಾದ್ರೆ ಮಾನ್ಯ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಒಂದು ಆದೇಶ ಮಾಡಿದ್ದೇನಪ್ಪ ಅಂದ್ರೆ ಪ್ರತಿದಿನ ಇವತ್ತು ನಮಗೆ ಕೊಟ್ಟಿದ್ದಾರೆ ಅವರು ಮ್ಯಾನೇಜರ್ ಅವರು. PDOಗಳಿಗೆ ನಾವು ಆದೇಶ ಮಾಡಿದ್ದೀವಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಮತ್ತು ವಿಶೇಷವಾಗಿ ಈ ಬಾಕಿ ವೇತನ ಪಾವತಿ ಮಾಡೋದಕ್ಕೆ ಅಂತಕ್ಕಂಥದ್ದು ಒಂದು ಆದೇಶದ ಪ್ರತಿ ಮಾತ್ರ ನಮಗೆ ಕೊಟ್ಟಿದ್ದಾರೆ. ಆದ್ರೆ ದುರಂತ ಇವತ್ತು ಈ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ನಾವು ಈಗಾಗಲೇ ಸುಮಾರು ನೂರಾರು ಸಾರಿ ಭೇಟಿಯಾಗಿದ್ದು ಮತ್ತು ನಾವು 11ನೇ ತಾರೀಕು ಲಿಖಿತವಾಗಿ ಮನವಿ ಪತ್ರ ಕೊಟ್ಟು ನಾವು ಹೋರಾಟ ಮಾಡ್ತೀವಿ, ನಮ್ಮ ಬೇಡಿಕೆಗಳಿಗೆ ಅಂತ ಹೇಳಿದ್ರೆ ಇವತ್ತಿನವರೆಗೂ 11ನೇ ತಾರೀಕಿನಿಂದ ಇವತ್ತಿನವರೆಗೆ 25ನೇ ತಾರೀಕಿನವರೆಗೆ ನಮಗೆ ಯಾವುದೇ ಒಂದು ಸೌಜನ್ಯಕ್ಕೆ ಮಾತನಾಡಿಲ್ಲ. ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಂತ ಬಗೆಹರಿಸ್ತೀವಿ ಏನಂತೇಳಿ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿವಿ, ನಮ್ಮ ನೋವು ಹಿಂಗಿದೆ ಅಂತೇಳಿ. ಅವರು ತಾಲೂಕಾ ದಂಡಾಧಿಕಾರಿಗಳು ಅವ್ರಿಗೂ ಸಹ ಏನಪ್ಪ ಅಂದ್ರೆ ಏನ್ ಮಾಡಾಕತ್ತಾರ ಅಂತ ಗೊತ್ತಿಲ್ಲ. ನಾವು ಪೊಲೀಸ್ ಸ್ಟೇಷನ್ಗೆ ಸಹ ಏನಪ್ಪ ಅಂದ್ರೆ ಲೆಟರ್ ಕೊಟ್ಟಿದ್ದೀವಿ, ನಾವು ಧರಣಿ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ರಕ್ಷಣೆಗೆ ಕೋರಿ. ಆದ್ರೆ ಇವತ್ತು ಇಡೀ ತಾಲೂಕಾ ವ್ಯವಸ್ಥೆ ಏನಪ್ಪ ಅಂದ್ರೆ ಸತ್ತಿದೇನೋ ಅಥವಾ.
ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷರಾದ ಮಹಮ್ಮದ್ ನೀರಮಾನ್ವಿ, ಚಂದ್ರಶೇಖರ ಕಪಗಲ್, ಸುಭಾನ್ ಶಿವರಾಜಯ್ಯ ಸ್ವಾಮಿ, ಯಂಕೋಬನಾಯಕ, ಯೇಸುರಾಜ, ವೆಂಕಟಗಿರಿ, ವಿಜಯಕುಮಾರ, ಸಿದ್ದಲಿಂಗಯ್ಯ ಸ್ವಾಮಿ, ಶೇಖರಪ್ಪ, ಹನುಮಂತರೆಡ್ಡಿ, ಅಮರೇಶ, ಹುಚ್ಚಪ್ಪ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳ ಸಿಬ್ಬಂದಿಗಳು, ಸಿಐಟಿಯು ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.